ನಾವು ನಮ್ಮ ಬೇಗೂರಿನ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಪುಸ್ತಕ, ಪೆನ್ನು, ಪೆನ್ಸಿಲ್ಲು, ಶಾರ್ಪನರ್ಗಳ ವಿತರಣೆ ಕಾರ್ಯಕ್ರಮ ಏನ್ ಮಾಡ್ತಾ ಇದೀವಿ. ಅದರಲ್ಲಿ ಇನ್ನೊಂದು ವಿಶೇಷತೆ ಅಡಗಿಕೊಂಡಿರ್ತಕ್ಕಂಥ ಏನಂದ್ರೆ, ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ನಾವು ಇಂಜಿನಿಯರ್ಸ್ ಡೇ ಅಂತ ನಾವು ಆಚರಣೆ ಮಾಡ್ತಾ ಇದೀವಿ. ಆ ಒಂದು ಆ ಒಂದು ಇಂಜಿನಿಯರ್ಸ್ ಡೇನ ಹಿನ್ನೆಲೆ ಏನಂತಂದ್ರೆ, ಯಾಕೆ ನಾವು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಇಂಜಿನಿಯರ್ಸ್ ಡೇನ ನಾವು ಆಚರಣೆ ಮಾಡ್ತೀವಿ ಅಂತಂದ್ರೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಜನನದ ದಿನ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ನೆನೆಸ್ಕೊಂಡು ಇವತ್ತಿಂತ ಒಂದು ಶಾಲಾ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಇವತ್ತು ಯಾರಾದ್ರೂ ನಾವು ಸ್ಫೂರ್ತಿಯಾಗಿರ್ಬೇಕು ಅಂತಂದ್ರೆ, ಮಕ್ಕಳು ಯಾರನ್ನಾದ್ರೂ ಒಬ್ಬರನ್ನ ಮಾರ್ಗದರ್ಶಿಗಳಾಗಿ ಮಾದರಿಯಾಗಿ ಇಟ್ಕೋಬೇಕಂತಂದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯನವರು ಅಂತೇಳಿ ನಾವು ಹೆಮ್ಮೆಯಿಂದ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ನಮ್ಮ ಒಂದು ಬಯಲ್ಸೀಮೆ ಪ್ರದೇಶದಲ್ಲಿ ಚಿಕ್ಕಬಳ್ಳಾಪುರದ ಮುದ್ದೇನಹಳ್ಳಿ ಅಂತ ಒಂದು ಕುಗ್ರಾಮದಲ್ಲಿ ಜನಿಸಿದಂತವರು ಈ ರಾಜ್ಯದ ವಿವಿಧ ರಾಜ್ಯಗಳಲ್ಲಿ ಸೇವೆ ಮಾಡಿ ಇವತ್ತು ಮುಂಬೈಯಲ್ಲಿ ಸಿಗ್ತಾ ಇರ್ತಕ್ಕಂಥ, ಬಾಂಬೆಯಲ್ಲಿ ಸಿಗ್ತಾ ಇರ್ತಕ್ಕಂಥ ನೀರಾವರಿ ಆಗಿರ್ಬೋದು, ಪುಣೆಯಲ್ಲಿರ್ತಕ್ಕಂಥ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ಹೈದರಾಬಾದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಗಳೆಲ್ಲರೂ ಕೂಡ ನೋಡ್ಕೊಂಡ್ರೆ ಬರೀ ಕರ್ನಾಟಕ ರಾಜ್ಯಕ್ಕೆ ಒಂದಕ್ಕೆ ಅಲ್ಲ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಇರ್ತಕ್ಕಂಥದ್ದು, ಈ ದೇಶಾದ್ಯಂತ ಅವರ ಕೊಡುಗೆ ಇದ್ದು ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಕಾವೇರಿ ನೀರ್ನ, ಈ ಒಂದು ಜಲನೆಲ್ಲರೂ ಕೂಡ ಅನುಭವಿಸ್ತಾ ಇದೀವಿ ಅಂತಂದ್ರೆ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ಕೋಬಹುದು, ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಈ ಬಯಲುಸೀಮೆಯ ಪ್ರದೇಶ, ಈ ಬೆಂಗಳೂರು ನಗರ, ಮೈಸೂರು ಪ್ರಾಂತ್ಯಕ್ಕೆ ನಾವು ಎಂದೆಂದ ಎಂದೆಂದಿಗೂ ಕೂಡ ಮರೆಯಲಾರದ ಮರೆಯಲಾರದ ಒಂದು ಕೊಡುಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬೇಗೂರಿನ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಪ್ರೌಢಶಾಲೆಯಲ್ಲಿ ನಮಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಇವತ್ತು ಸಾಕಷ್ಟು ಮಕ್ಕಳಿಲ್ಲಿ ಬಂದು ವಿದ್ಯಾಭ್ಯಾಸನ, ಶಿಕ್ಷಣನ ಪಡ್ಕೊಂಡು, ಒಂದೇನಂತಂದ್ರೆ ಸರ್ಕಾರಿ ಶಾಲೆ ಯಾವ ತರ ಆಗಿದೆ ಅಂತ ಇವತ್ತು ಯಾವುದೇ ಒಂದು ಗ್ರಾಮಕ್ಕೆ ಬಂದ್ರೆ ಕನಿಷ್ಠ ಹದಿನೈದು ಇಪ್ಪತ್ತು ಸರ್ಕಾರಿ ಇವತ್ತು ಖಾಸಗಿ ಶಾಲೆಗಳ ಬಸ್ಗಳು ಬಂದು ಮಕ್ಕಳನ್ನ ಅಲ್ಲಿ ಶಾಲೆಗಳಿಗೆ ಕರ್ಕೊಂಡು ಹೋಗೋಂಥದ್ದನ್ನ ನೋಡಿದ್ವಿ. ಅಂತ ಒಂದು ಸಂದರ್ಭದಲ್ಲಿ ಕೂಡ ಇಲ್ಲಿ ಪ್ರೌಢಶಾಲೆಯಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಯಲ್ಲಿ ನೂರೈವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮತ್ತೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹುಶಃ ನೂರ ಹತ್ತು ಅಂತ ಸೇರಿದ್ರೆ ಒಟ್ಟಾರೆ ಇನ್ನೂರ ಅರವತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಶಾಲೆ ಅಭಿವೃದ್ಧಿಯ ಮಂಡಳಿಯವರು, ಗ್ರಾಮದ ಎಲ್ಲ ಮುಖಂಡರುಗಳು, ಇಲ್ಲಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು, ನಮ್ಮ ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಕೂಡ ಸೇರ್ಕೊಂಡು ಈ ಶಾಲೆನ ನಿಜವಾಗ್ಲೂ ಬಂದಾಗ ಸುಂದರವಾಗಿ ಸುಸಜ್ಜಿತವಾಗಿ ಇಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮಕ್ಕಳ ಕಡೆಯಿಂದ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಒಂದು ಅಭಿನಂದನೆ.
ಇರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳ ಒತ್ತಡದ ಮೇರೆಗೆ ಆರು ಎಕರೆ ಜಮೀನ ಈ ಶಾಲೆಯ ಸ್ವತ್ತಾಗಿ ಶಾಶ್ವತವಾಗಿ ಸಮಾಜಕ್ಕೆ ನಾವು ಅರ್ಪಣೆಯನ್ನ ಮಾಡುವಂತ ಕೆಲಸನ ಮಾಡಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೊಂದು ಕೆಲಸ, ಬೆಳಗ್ಗೆ ಮಕ್ಕಳೇನು ಬಂದು ಪ್ರಾರ್ಥನೆಗೆ ಎಲ್ಲರೂ ಕೂಡ ಸಂಘಟಿತರಾಗ್ತಾರೆ, ಅಲ್ಲಿ ಬಿಸಿಲಾಗಬಾರ್ದು, ಅವ್ರಿಗೆ ಒಂದು ನೆರಳಿರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮುಂದೆಗಡೆ ಒಂದು ಸಭಾಂಗಣನ ಮಾಡೋಕ್ಕೋಸ್ಕರ ಗುದ್ಲಿ ಪೂಜೆನ ಮಾಡ್ಕೊಟ್ಟಿದ್ದೀನಿ. ತಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಇನ್ ಮುಂದುವರಿಯಂತ ಹದ್ನಾಲ್ಕು ದಿನ, ಒಂದ್ ಏಳು ವಾರದೊಳಗಡೆ ಆ ಕಾಮಗಾರಿನೂ ಕೂಡ ತಮ್ಮ ಪರವಾಗಿ ಮುಗಿಸ್ಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಇನ್ನು ಮಾತಾಡಕ್ಕೆ ಹಲವಾರು ವಿಷಯಗಳಿವೆ. ನಿಜವಾಗ್ಲೂ ಮಕ್ಕಳನ್ನ ಗುರುತಿಸಿ ಈ ರೀತಿಯಾದಂತ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮಗಳು ಮಾಡೋದ್ರಿಂದ ಮುಂದೆ ಕೂತಿರೋರ್ಗೂ ಕೂಡ ಒಂದು ಪ್ರೋತ್ಸಾಹ ಸಿಗುತ್ತೆ. ನಾಳೆ ದಿನ ನಾವು ವೇದಿಕೆ ಮೇಲೆ ಬರಬೇಕು, ಗಣ್ಯರ ಕಡೆಯಿಂದ ಗೌರವಿಸ್ಕೋಬೇಕು, ನಾವು ಕೂಡ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಿ ಇಂಜಿನಿಯರ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಎ ಸಿಗಳಾಗಿರ್ಬೋದು, ಡಿ ಸಿಗಳಾಗಿರ್ಬೋದು, ಮನಸ್ಸು ಮಾಡಿದ್ರೆ ರಾಜಕಾರಣಿಗಳಾಗಿ ಕೂಡ ವಿದ್ಯಾವಂತರಾಗಿ ಆಗ್ಬೋದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಮಕ್ಕಳಿಗೆ ಹೇಳ್ತಾ ಈ ಒಂದು ಒಳ್ಳೆ ಕಾರ್ಯಕ್ರಮನ ಮಾಡಕ್ಕೆ ವಿಶ್ವನಾಥ್ ಅವರು ಮತ್ತೆ ಅವರ ಸಂಗಡಿಗರೆಲ್ಲರೂ ಕೂಡ ಬಂದೊಂದು ಹದಿನೈದು ದಿನದ ಹಿಂದೆಗಡೆ ನಗರದಲ್ಲಿ ಮಾಡ್ತೀವಿ, ಹೊಸಕೋಟೆ ಟೌನ್ ಅಲ್ಲಿ ಎಲ್ಲಾದ್ರೂ ಈ ಕಾರ್ಯಕ್ರಮನ ಮಾಡ್ತೀವಿ ಅಂತಂದ್ರು. ಆ ಒಂದು ಸಂದರ್ಭದಲ್ಲಿ ನಾನು ಅವ್ರ ಜೊತೆ ಒಂದು ಸಮಾಲೋಚನೆ ಮಾಡಿ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ಈ ಕಾರ್ಯಕ್ರಮನ ಮಾಡಬೇಕು. ನಗರದಲ್ಲಿರ್ತಕ್ಕಂಥ ಮಕ್ಕಳಿಗೆ ಪೋಷಕರು ಎಲ್ಲರೂ ಕೂಡ ಅನುಕೂಲಸ್ಥರಾಗಿರ್ತಾರೆ, ಚೆನ್ನಾಗಿರ್ತಾರೆ, ಯಾವ್ದಾದ್ರು ಒಂದು ರೀತಿಯಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂತ ಒಂದು ಶಕ್ತಿ ಇರುತ್ತೆ. ಆದ್ರೆ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಈ ಮಕ್ಕಳಿಗೆ ನಾವು ಬಂದು ಪ್ರೋತ್ಸಾಹ ಕೊಟ್ಟಾಗ ಶಾಶ್ವತವಾಗಿ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಳ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಕಾರ್ಯಕ್ರಮನ ಇಲ್ಲಿ ಬೇಗೂರಲ್ಲಿ ಇಟ್ಕೊಂಡು ಬೇಗೂರು ಗ್ರಾಮದಲ್ಲಿ ಮಾಡಿ ಪ್ರೌಢಶಾಲೆ ಮತ್ತೆ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳೆಲ್ಲರೂ ಕೂಡ ಬಂದು ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಅವ್ರಿಗೆ ಮತ್ತೆ ಅವರ ತಂಡದವರೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮ ಇಲ್ಲಿಗೆ ಮುಗಿಬಾರ್ದು, ಇನ್ನು ಮುಂದಿನ ಗ್ರಾಮಗಳಲ್ಲಿ ಕೂಡ ಇದೇ ರೀತಿಯಲ್ಲಿ ಪ್ರೋತ್ಸಾಹನ ಮಾಡ್ಕೊಳ್ತಾ ಹೋಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರ್ ಮಾಡಿಕೊಂಡು ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ.
ಸಮಿತಿ ವತಿಯಿಂದ ಮಕ್ಕಳಿಗೆ ಬೇಗೂರು ಗ್ರಾಮ, ನನ್ನ ಹುಟ್ಟೂರು ಬೇಗೂರು ಗ್ರಾಮದಲ್ಲಿ ಈ ದಿನ ನೋಟ್ಬುಕ್ಸ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು, ಹಾಗೆ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಶ್ರೀ ಜಗದ್ಗುರು ಒಂದು ಜಗದೀಶ್ ಗುರುಜಿರವರು, ಹಾಗೆ ಗೋಪಾಲ್ ಗೌಡರು, ಮತ್ತು ಸತೀಶ್ ಗೌಡರು, ಮತ್ತು ನಾರಾಯಣ್ ಗೌಡರು, ಹಾಗೆ ನಮ್ಮ ಬೇಗೂರಿನ ಎಲ್ಲ ಒಂದು ಮುಖಂಡರುಗಳು ಎಲ್ಲ, ಆಮೇಲೆ ಮುನ್ಶಾಮಗೌಡನಾಗಿರ್ಬೋದು, ಬೈರೇಗೌಡನಾಗಿರ್ಬೋದು, ರಾಜಣ್ಣವರಾಗಿರ್ಬೋದು, ಹಾಗೆ ಎಲ್ಲ ನಮ್ಮ ಒಂದು ಮೆಂಬರ್ಗಳು ಎಲ್ಲ ಪ್ರತಿಯೊಬ್ಬರು ಯಾರಿದ್ದಾರೆ ಎಲ್ಲ ಒಂದು ಗ್ರಾಮಸ್ಥರು ಒಂದು ಒಂದು ಸಹಾಯದ ಮೇರೆಗೆ ಈ ಒಂದು ದಿನ ನಾವೊಂದು ಈ ಕಾರ್ಯ ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿಯಾಗಲು ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅನುಕೂಲ ಆಯಿತು.
ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರಿಗೂ ನನಗೆ ಈ ಒಂದು ಬೇಗೂರು ಗ್ರಾಮಸ್ಥರಿಗೆ ನಾನು ಶಿರಬಾಗಿ ನಮಿಸುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.